Hi, welcome back to my channel. ನಾನು ಅಶು. ಇವತ್ತು ಶನಿವಾರ ನಾನು ಯಾವ ರೀತಿ ಪೂಜೆ ಮಾಡ್ತೀನಿ ಅಂತ ನಾನಿವತ್ತು ತೋರಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆ ದೇವರಾಗಿರೋದ್ರಿಂದ ನಾವು ಶನಿವಾರ ತುಂಬ ವಿಶೇಷವಾಗಿ ಪೂಜೆ ಮಾಡ್ತೀನಿ. ಮೊದಲನೇದಾಗಿ ಹೊಸ್ಲನ್ನೆಲ್ಲ ನೀಟಾಗಿ ಈ ರೀತಿ ತೊಳ್ಕೊತೀನಿ. ಮೊದಲೇ ನೀಟಾಗಿ ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡಿರ್ತೀನಿ. ಹೊಸ್ಲಿಗೆ ಒರ್ಸೋಕ್ಕೆ ಅಂತಲೇ ಒಂದು ಬಟ್ಟೆ ಇಟ್ಕೊಂಡ್ಬಿಟ್ಟಿರ್ತೀನಿ. ಅದಕ್ಕೆ ಅರಿಶಿನ, ಕುಂಕುಮ, ಗಂಧ ಎಲ್ಲನೂ ಹಾಕಿ ಈ ರೀತಿ ಒರೆಸ್ಕೊಂಡ್ಬಿಡ್ತೀನಿ. ಯಾವಾಗಲೂ ಅಷ್ಟೇ ಮೊದಲನೇ ಪೂಜೆ ನಾವು ಮಾಡಬೇಕು ಅಂತ ಅಂದರೆ ಹೊಸ್ಲು ಪೂಜೆ ಆಗಿರಬೇಕು, ಹೊಸ್ಲು ಪೂಜೆ ಮಾಡಬೇಕು. ಅದರಲ್ಲೂ ಈ ಶುಕ್ರವಾರ ಮಂಗಳವಾರ ಅಂತೂ ಎಲ್ಲರೂ ಇವಾಗ ಇವತ್ತಿನ ದಿನ ವರ್ಕಲ್ಲಿರ್ತಾರೆ. ವರ್ಕಿಗೆ ಹೋಗೋದ್ರಿಂದ ದಿನ ಮಾಡೋಕ್ಕಾಗ್ದೋದ್ರೂ ಶುಕ್ರವಾರ ಮಂಗಳವಾರ ಅಂತೂ ಮಿಸ್ ಮಾಡಬೇಡಿ. ನಿಮ್ಮ ಮನೆ ದೇವರ ವಾರನೂ ಕೂಡ ಮಿಸ್ ಮಾಡೋಕ್ಕೆ ಹೋಗಬೇಡಿ. ನಾವು ಯಾವ ದೇವ್ರನ್ನೇ ಎಷ್ಟೇ ಮಾಡಿದ್ರೂ ಮನೆ ದೇವ್ರು ಮಾಡಲಿಲ್ಲ ಅಂತ ಅಂದರೆ ನಮ್ಗೆ ಅದರಿಂದ ಏನೂ ಕೂಡ ಸಕ್ಸಸ್ ಸಿಗಲ್ಲ. ಅದರಿಂದ ಮೊದಲನೇದಾಗಿ ನಾವು ಮನೆ ದೇವ್ರನ್ನ ಪೂಜೆ ಮಾಡಬೇಕು. ಗಣಪತಿನ ಹೇಗೆ ನಾವು ನೆನಿತೀವೋ ಮೊದಲನೇ ಪೂಜೆ ಮಾಡಬೇಕಾದ್ರೆ ಹಾಗೆ ಮನೆ ದೇವ್ರನ್ನ ನೆಂದು ಆಮೇಲೆ ಇಷ್ಟಾರ್ಥ ದೇವ್ರನ್ನ ನೆನಿಬೇಕು. ಈಗ ಅರಿಶಿನ, ಕುಂಕುಮ, ಗಂಧ ಎಲ್ಲನೂ ಹಾಕಿ ನೀಟಾಗಿ ಹೊಸ್ಲನ್ನ ಒರೆಸ್ಕೊಂಡು ಅರಿಶಿನ ಕುಂಕುಮದಲ್ಲಿ ಈ ರೀತಿ ತಾರಿಸ್ಕೊತೀನಿ. ನಾನು ಆ ಸೈಡು ಈ ಸೈಡು ಗಂಧ ಇಟ್ಟು ಅರಿಶಿನ ಕುಂಕುಮ ಹಾಕ್ಕೊಂಡ್ಬಿಟ್ಟಿರ್ತೀನಿ. ಅದನ್ನೇನಿದ್ರು ನಾನು ವಾರಕ್ಕೆ 2 ಸಲ ಮಾತ್ರ ಅದನ್ನು ಒರೆಸ್ಕೊಳ್ಳೋದು, ಪದೇ ಪದೇ ಒರ್ಸೋಕ್ಕೆ ಹೋಗಲ್ಲ. ಇನ್ನು ಕೆಳಗಡೆ ಹೊಸ್ಲು ಏನಿದೆ ಅದನ್ನು ಮಾತ್ರ ಈ ರೀತಿ ತಾರಿಸ್ಕೊತೀನಿ. ನೀವು ಬೇಕು ಅಂತ ಅಂದರೆ ನೀರೊಳಗೆ ಗಂಜಲನ್ನು ಕೂಡ ಹಾಕೊಬೋದು, ತುಂಬ ಶುದ್ಧಿ ಆಗುತ್ತೆ. ಹಾಗೆ ಲಕ್ಷ್ಮಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಪಾಸಿಟಿವ್ ಎನರ್ಜಿ ಮನೆಗೂ ಕೂಡ ಬರುತ್ತೆ, ಅಷ್ಟು ಒಳ್ಳೆಯದು. ಈ ರೀತಿ ಒಂದು 5 ಕಡೆ ನಾನು ಈ ರೀತಿ ಕುಂಕುಮ ಹಾಕೊತಾ ಇದ್ದೀನಿ. ಅದು ಮನೆ ದೇವ್ರ ವಾರದಲ್ಲಿ ಮಾತ್ರ ಹಾಕೊತೀನಿ, ಇಲ್ಲ ಅಂತ ಅಂದರೆ ಆ ಸೈಡ್ ಈ ಸೈಡು 2 ಕಡೆ ಮಾತ್ರ ಹಾಕೊಳ್ಳೋದು. ಪ್ರತಿಯೊಂದು ವಾರ ದಿನಗಳಲ್ಲೂ ಪ್ರತಿಯೊಂದು ದಿನಗಳಲ್ಲೂ ಒಂದೊಂದು ಥರ ಮಾಡ್ತೀನಿ, ಇದೇ ಥರ ಅಂತ ಹೇಳೋಕ್ಕೋಗಲ್ಲ. ಇದು ಶನಿವಾರದ ಪೂಜೆ ಆಗಿರೋದ್ರಿಂದ ಶನಿವಾರದ ಪೂಜೆ ನಾನು ಈ ರೀತಿ ಮಾಡಿರ್ತೀನಿ. ಸಂಜೆ ಆಗಷ್ಟರಲ್ಲಿ ಪೂಜೆನ ಮಾಡಿಬಿಡ್ಬೇಕು. 6 ಗಂಟೆ 6:30 ಒಳಗಡೆನೆ ಪೂಜೆನ ಮುಗಿಸ್ಕೊಂಡ್ಬಿಡ್ಬೇಕು. ಅದಾದಮೇಲೆ ಪೂಜೆ ಮಾಡೋಕ್ಕೆ ಹೋಗಬಾರ್ದು. ಮತ್ತು ದೀಪನೂ ಅಷ್ಟೇ, ನಾವು ಮಲ್ಗೋಷ್ಟರಲ್ಲಿ ದೀಪ ಕೂಡ ಆರಿರಬೇಕು. ಯಾವುದೇ ಕಾರಣಕ್ಕೂ ನಾವು ಮಲಗಿದ ಮೇಲೂ ಕೂಡ ದೀಪ ಉರಿಯೋಕ್ಕೆ ಹೋಗಬಾರ್ದು. ಕೊನೆಯವರೆಗೂ ವಿಡಿಯೋ ನೋಡಿ, ಅದು ಏನಕ್ಕೆ ಅಂತ ನಾನು ಕೊನೆಯಲ್ಲಿ ಆ ಮಾಹಿತಿನ ತಿಳಿಸ್ಕೊಡ್ತೀನಿ. ಇನ್ನು ಸಿಂಪಲ್ಲಾಗೆ ನಾನು ಈ ರೀತಿ ರಂಗೋಲಿನ ಬಿಟ್ಕೊಂಡೆ. ನನಗೆ ಹೆಚ್ಚು ರಂಗೋಲಿ ಬರ್ದೋದ್ರು ನಮ್ಮಮ್ಮ ಆದಷ್ಟು ನನಗೆ ಹೇಳ್ಕೊಡ್ತಾರೆ, ಎಳೆ ಸಣ್ಣಗೆ ಬಿಡು, ನೀಟಾಗಿ ಬಿಡು ಅಂತ. ನನಗಷ್ಟು ರಂಗೋಲಿ ಬರೆಯೋಕ್ಕೆ ಬರೋಲ್ಲ, ಆದರೂ ಬಿಡಲ್ಲ, ಎಷ್ಟು ಬರುತ್ತೋ ಅಷ್ಟು ಕಲ್ತಂತೂ ಬರದೇ ಬರೀತೀನಿ.
ನನ್ನ ಎಳೆ ಬಂದು ಸ್ವಲ್ಪ ದಪ್ಪ ಇರುತ್ತೆ ಅಷ್ಟೇ, ಆದರೂ ಇರೋದ್ರಲ್ಲಿ ಚೆನ್ನಾಗೇ ಬರಿತೀನಿ ಅಂತ ಅಂದ್ಕೊತೀನಿ, ಬಿಡ್ತೀನಿ ಅಂತ ಅಂದ್ಕೊತೀನಿ. ಇನ್ನು ರಂಗೋಲಿನೂ ಕೂಡ ಈ ರೀತಿ ಚಿಕ್ಕದಾಗೆ ಬರ್ಕೊಂಡೆ. ಹಬ್ಬಗಳಿದ್ದಾಗ ಹೊಸ್ಲು ಪೂರ್ತಿ ಬರಿತೀನಿ, ಅದಂತೂ ನಂಗೆ ಇಷ್ಟ ಆಗುತ್ತೆ. ಇನ್ನು ನಿಮಗೆ ಎಲ್ಲರಿಗೂ ರಂಗೋಲಿಗಳು ಯಾವ ರೀತಿ ಬರುತ್ತೆ, ಯಾರ್ಯಾರಿಗೆ ಬರುತ್ತೆ ಒಂದು ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ. ಅದರಲ್ಲೂ ದೇವ್ರ ಪೂಜೆ ಮಾಡೋರ್ಗಂತೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಮೊದಲನೇದಾಗಿ ನಾವು ಫಸ್ಟು ಎಲ್ಲ ಕೆಲಸ ಮುಗಿಸಿ ಬೆಳಗ್ಗೆನೇ ಎದ್ದೆ ಎಲ್ಲ ಕೆಲಸನೂ ಫಟಾಫಟ್ ಅಂತ ಮುಗಿಸ್ದೆ. ಮುಗಿಸಾದ್ಮೇಲೆ ದೇವ್ರ ಕೆಲಸ ಮಾಡೋದೇ ಒಂದು ವಿಶೇಷ. ಅಷ್ಟು ವಿಶೇಷವಾಗಿ ಮಾಡಬೇಕು ಅಂತ ತುಂಬ ಆಸೆ ಪಟ್ಕೊಂಡೇ ಮಾಡೋದು ನಾನು. ನೀಟಾಗಿ ನಿಧಾನಕ್ಕೆ ಎಲ್ಲನೂ ಒಂದು ಚೂರು ಗಲೀಜಿಲ್ದರ ಒಂದು ಕಡೆಯಿಂದ ಮಾಡ್ಕೊಂಬಂತೀನಿ. ಇದನ್ನು ಮಾಡೋಕ್ಕಿಂತ ಮುಂಚೆ ನಾನು ಹೊರಗಡೆನೂ ಕೂಡ ನೀಟಾಗಿ ರಂಗೋಲಿ ಹಾಕಿ ಹಿಂದೆ ಬಾಗಿಲಿಗೂ ಕೂಡ ಹೊಸ್ಲಿಗೆ ಅರಿಶಿನ ಕುಂಕುಮ ಇಟ್ಟು ಬಂದು ಅದಾದಮೇಲೆ ನಾನು ಮುಂದ್ಗಡೆ ಬಾಗಿಲಿಗೆ ಈ ರೀತಿ ಅರಿಶಿನ ಕುಂಕುಮ ರಂಗೋಲಿ ಬಿಟ್ಟು ಅಲಂಕಾರ ಮಾಡಿದೆ. ಇನ್ನು ಹೂವು ಅಂತೂ ಏನು ಅಷ್ಟು ಬಾಡಿರಲಿಲ್ಲ, ನಿನ್ನೆ ಮುಡಿಸಿದ್ದು ಶುಕ್ರವಾರ ಪೂಜೆದು. ಈಗ ಎಲ್ಲನೂ ಕೂಡ ತೆಗಿತಾ ಇದ್ದೀನಿ. ಎಲ್ಲನೂ ದೇವ್ರ ಮನೆ ಸಾಮಗ್ರಿಗಳೇನು ಅಷ್ಟೇನು ಗಲೀಜಾಗಿರಲಿಲ್ಲ. ಬರೀ ನಾನು ಆಮೆದು ಮತ್ತು ಉದ್ಧರಣೆ ಇಂಥದ್ದನ್ನು ತೊಳ್ಕೊಂಡೆ, ಮತ್ತು ದೃಷ್ಟಿ ಚೊಂಬು ಇಂಥ ಮಾಮೂಲಿ ಇಂಥ ಒಂದು ಪಾತ್ರೆಗಳನ್ನ ತೊಳ್ಕೊಂಡೆ ಅಷ್ಟೇ. ಇನ್ನೆಲ್ಲನೂ ಚೆನ್ನಾಗಿತ್ತು. ಇನ್ನು ಬತ್ತಿ ಅಂತ ನಾನು ಪ್ರತಿನಿತ್ಯನೂ ಚೇಂಜ್ ಮಾಡ್ತೀನಿ. ದೀಪ ಅಂಟಿಸ್ಬೇಕಾದಾಗೆಲ್ಲನೂ ನಾನು ಬತ್ತಿ ಚೇಂಜ್ ಮಾಡ್ತೀನಿ. ನಾನು ಅದೇ ಬತ್ತೀಲಿ ನಾನು ಬತ್ತಿನ ಅಂಟಿಸೋಕ್ಕೆ ಹೋಗಲ್ಲ. ಇದು ನಮ್ಮ ತಾಯಿ ಚಿಕ್ಕ ವಯಸ್ಸಿಂದನೂ ಹೇಳ್ಕೊಟ್ಟಿದ್ದಾರೆ. ಇನ್ನು ಎಲ್ಲ ಹೂನು ಎಲ್ಲನೂ ನೀಟಾಗಿ ತೆಗೆದು ಎಲ್ಲ ನೆಲ ಎಲ್ಲ ಒರೆಸ್ಕೊತಾ ಇದ್ದೀನಿ. ವಾರಕ್ಕೆ ಒಂದು ಸಲ ನಾನು ದೇವ್ರ ಸಾಮಗ್ರಿ ತೊಳೆಯೋದ್ರಿಂದ ಪದೇ ಪದೇ ನಾನು ಅದನ್ನೆಲ್ಲ ಮುಟ್ಟೋಕ್ಕೂ ಹೋಗಲ್ಲ, ಏನು ಮಾಡೋಕ್ಕೂ ಹೋಗಲ್ಲ. ಉದ್ಧರಣೆ ನೀರು ಮತ್ತು ದೇವರಿಗೆ ನೈವೇದ್ಯಕ್ಕಿಟ್ಟಿದಂಥ ನೀರು, ಹಾಮೆ ನೀರು, ಇವಿಷ್ಟನ್ನು ಮಾತ್ರ ನಾನು ಪ್ರತಿನಿತ್ಯನೂ ಬದಲಾಯಿಸ್ಕೊಳ್ತೀನಿ ಅಷ್ಟೇ. ಅದು ಬಿಟ್ಟು ಇನ್ನೇನಿದ್ರು ಸೋಮವಾರ ಅಂದಮೇಲೆ ಸೋಮವಾರನೇ ಮಾಡ್ಕೊತೀನಿ. ಪದೇ ಪದೇ ದೇವ್ರ ಸಾಮಾನಾಗಲಿ ಮತ್ತು ದೇವ್ರ ಫೋಟೋನಾಗಲಿ ಒರ್ಸೋಕ್ಕೆ ಹೋಗಬಾರ್ದು. ಏನಕ್ಕೆ ಅಂದರೆ ನಾವು ಅಷ್ಟು ಭಕ್ತಿಯಿಂದ ತುಂಬ ಒಂದು ಎನರ್ಜಿಯಿಂದ ನಾವು ದೇವ್ರನ್ನ ಸ್ಮರಣೆ ಮಾಡಿರ್ತೀವಿ ನೋಡಿ, ಅದು ತುಂಬ ಪಾಸಿಟಿವ್ ಎನರ್ಜಿಯಾಗಿ ಕೂತ್ಕೊಬಿಟ್ಟಿರುತ್ತೆ. ನಾವು ಆ ರೀತಿ ಮಾಡೋದು ತಪ್ಪು. ಅದರಿಂದ ವಾರಕ್ಕೆ ಒಂದ್ಸಲಿ ಅಷ್ಟೇ ನಾನು ಸಾಮಗ್ರಿಗಳನ್ನ ತೊಳೆಯೋಕೆ ಹೋಗೋದು. ಇನ್ನು ದೇವ್ರ ಮನೆ ಹೊಸ್ಲಿಗೆ ಜಾಸ್ತಿ ನೀರೇನು ಮಾಡೋಕ್ಕೆ ಹೋಗಲ್ಲ, ಹಂಗಂದರೆ ಪಾಲಿಷ್ ಬೇಗ ಇದಾಗ್ಬಿಡುತ್ತೆ ಅಂತ ಈ ರೀತಿ ಬಟ್ಟೆಲಿ ಒರೆಸ್ಕೊಂಡು ಈ ರೀತಿ ಮಾಡ್ಕೊಂಡ್ಬಿಡ್ತೀನಿ. ಇನ್ನು ರಂಗೋಲಿ ಎಲ್ಲ ಬಿಟ್ಟರೆ ಜಾಸ್ತಿನೇ ಅದು ಹಾಳಾಗುತ್ತೆ ಅಂತ ನಾನು ಗಂಧದಲ್ಲಿ ಈ ರೀತಿ ಬರೆದು ಬಿಡ್ತೀನಿ. ನೀವು ನಾಮ ಅಥವಾ ಗಂಧನ ಬಳಸ್ಬೋದು ಈ ರೀತಿ ಪಾಲಿಷ್ ಇತ್ತು ಅಂತ ಅಂದರೆ. ಇಲ್ಲ ಅಂತ ಅಂದರೆ ಪೇಂಟ್ ಏನಾದ್ರು ಇತ್ತು ಅಂತ ಅಂದರೆ ರಂಗೋಲಿನ ಆರಾಮ್ಸೆಯಾಗಿ ಬಳಸ್ಕೊಬೋದು. ಆದರೆ ಸೀಮೆ ಸುಣ್ಣದಲ್ಲಾಗಿರ್ಬೋದು ಅಥವಾ ಬೇರೆ ಒಂದು ಇದರಲ್ಲಾಗಿರ್ಬೋದು, ಯಾವುದೇ ಕಾರಣಕ್ಕೂ ರಂಗೋಲಿನ ಬಿಡೋಕ್ಕೆ ಹೋಗ್ಬೇಡಿ. ಆ ರೀತಿ ಬಿಡೋದ್ರಿಂದ ಸಾಲಗಳು ಜಾಸ್ತಿ ಆಗುತ್ತೆ, ಮನಸ್ಸಿಗಷ್ಟು ಸಮಾಧಾನ ಅಂತ ಅನಿಸಲ್ಲ. ಇನ್ನು ಹೂಗೂ ಕೂಡ ಹೂನು ಕೂಡ ತೊಗೊಂಡು ಬಂದೆ. ಹೂವೆಲ್ಲನೂ ದೇವ್ರಿಗೂ ಹೂವು ಎಲ್ಲನೂ ಮುಡಿಸ್ತಾ ಇದ್ದೀನಿ, ನೀಟಾಗಿ ಮುಡ್ಸ್ಕೊಂಬರ್ತಾ ಇದ್ದೀನಿ. ನಾನು ಆಗಲೇ ಹೇಳಿದೆ ನೋಡಿ, ಪ್ರತಿನಿತ್ಯ ದೀಪ ಅಂಟಿಸ್ಲೇಬೇಕು. ಆಗಲಿಲ್ಲ ಅಂತ ಅಂದರೆ ನಾರಾಯಣ ಅಂತ ಹೇಳಿದ್ರೆ ಸಾಕು, ದೇವರು ಒಲ್ದೇ ಬಿಡ್ತಾನೆ. ಇನ್ನು ನಾನು ಹೊಸ್ಲು ತೊಳಿಬೇಕಾದ್ರೆ ಒಂದು ಮಾತು ಹೇಳಿದೆ, ನಾನು ಅದನ್ನು ಕೊನೆಯಲ್ಲಿ ಹೇಳ್ತೀನಿ ಅಂತ. ಏನಪ್ಪ ಅಂತ ಅಂದರೆ, ನಾವು 6 ಗಂಟೆ ಒಳಗಡೆ, 6:30 ಒಳಗಡೆ ಯಾಕೆ ಪೂಜೆ ಮುಗಿಸ್ಕೊಬೇಕು ಅಂತ ಅಂದರೆ, ಮಲಗಷ್ಟರಲ್ಲಿ ದೀಪ ಆರಿರಬೇಕು. ನಾವು ಮಲಗಿದ ಮೇಲೂ ದೀಪ ಉರಿತಿದ್ರೆ ಗಂಡ ಹೆಂಡ್ತಿರಲ್ಲಿ ನೆಮ್ಮದಿ ಇರೋಲ್ಲ, ಹಾಗೆ ಮನೇಲಿ ಸಾಲ ಆಗ್ತಾ ಹೋಗುತ್ತೆ, ಮತ್ತು ಆರೋಗ್ಯ ಸಮಸ್ಯೆ ಜಾಸ್ತಿ ಆಗುತ್ತೆ. ಅದರಿಂದ ನೋಡಿ, ನಾನು 6:30 ಹತ್ತತ್ರನೇ ಆಗೋಯ್ತು ಅಂತ ಎಣ್ಣೆನ ಸ್ವಲ್ಪ ಸ್ವಲ್ಪನೇ ಬಿಟ್ಟು ದೀಪ ಅಂಟಿಸ್ತಾ ಇದ್ದೀನಿ. ಮಲಗಷ್ಟರಲ್ಲಿ ದೀಪ ಆರಿರಬೇಕು ಅಂತ. ಅದು ನಾವು ಮಲಗಿದ ಮೇಲೂ ದೀಪ ಯಾವುದೇ ಕಾರಣಕ್ಕೂ ಉರಿಬಾರ್ದು. ಹೊರಗಡೆ ಅಂಟಿಸಿರೋ ದೀಪನೇ ಆಗಿರ್ಬೋದು, ಒಳಗಡೆ ಅಂಟಿಸಿರೋ ದೀಪನೇ ಆಗಿರ್ಬೋದು, ಮಲಗಷ್ಟರಲ್ಲಿ ಆರಿರಬೇಕು. ನಾವು ಮಲಗಿದ ಮೇಲೂ ಉರಿಬಾರ್ದು. ಅದರಿಂದ ಹೇಳ್ತಾ ಇದ್ದೀನಿ, ಆದಷ್ಟು ನೀವು 6:30 6 ಗಂಟೆ ಒಳಗಡೆನೆ ಪೂಜೆ ಮಾಡ್ಕೊಳ್ಳಿ. ಬೆಳಗ್ಗೆ ಟೈಮ್ ಪೂಜೆ ಮಾಡ್ತೀರಾ ಅಂತ ಅಂದರೆ 12 ಗಂಟೆ ಒಳಗಡೆನೆ ಪೂಜೆ ಮುಗಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಅದಾದಮೇಲೆ ಪೂಜೆ, 12 ಗಂಟೆ ಆದಮೇಲೆ ಪೂಜೆ ಮಾಡಬೇಡಿ. ಇನ್ನು ಪ್ರತಿನಿತ್ಯನೂ ನಾನು ಹೊರಗಡೆ ದೀಪ ಹಚ್ಚಿ ಇಡ್ತಾಯಿದ್ದೆ. ನಂದು ಒಂದು ಪುಟ್ಟ ಬೆಳ್ಳಿ ದೀಪ ಇತ್ತು, ಅದು ಬಾವಿಗೆ ಬಿದ್ದು ಹಾಳಾಯಿತು. ನಾನು ಒಡವೆ ಅಂಗಡಿ ಹತ್ರ ಅಷ್ಟಾಗಿ ಈ ಟೈಮಲ್ಲಿ ಹೋಗೋಕ್ಕೆ ಆಗಲಿಲ್ಲ. ಆದ್ದರಿಂದ ಈ ನಡುವೆ ನಾನು ಈ ರೀತಿ ಮಣ್ಣಿನ ದೀಪ ಅಂಟಿಸ್ಬಿಡ್ತೀನಿ. ಇನ್ನು ಹೊರಗಡೆ ಬುದ್ಧಾಗಾಗಿರ್ಬೋದು, ಗಣಪತಿಗಾಗಿರ್ಬೋದು ಮೊದಲನೇ ಪೂಜೆ ಮಾಡಿ ಅದಾದಮೇಲೆ ಮನೆ ಒಳಗಡೆ ಪೂಜೆ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಹೇಳ್ತೀನಲ್ಲ, ಈ ರೀತಿ ನಾವು ಮನೇಲಿ ಪ್ರತಿನಿತ್ಯ ಪೂಜೆ ಮಾಡೋದ್ರಿಂದ ಎಷ್ಟೋ ನಮ್ಮ ಸಮಸ್ಯೆಗಳು ದೂರ ಆಗುತ್ತೆ, ಹಾಗೆ ಮನಸ್ಸಿಗೆ ಸಮಾಧಾನ ಕೂಡ ಸಿಗುತ್ತೆ. ಇನ್ನು ದೇವ್ರ ಹಾಡನ್ನು ಕೇಳ್ತಾ ಎಷ್ಟು ಸಮಾಧಾನ ಸಿಗುತ್ತಂತೆ. ಅದರಲ್ಲೂ ನನಗಂತೂ ಅಯ್ಯಪ್ಪ ಸಾಂಗ್ ಆಗಿರ್ಬೋದು, ಮತ್ತು ಆಂಜನೇಯ ಸ್ವಾಮಿ ಸಾಂಗ್ ಆಗಿರ್ಬೋದು, ಮಾದಪ್ಪನ ಸಾಂಗ್ ಅಂತ ಅಂದರೂ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ. ಅದರಲ್ಲೂ ಡಾಕ್ಟರ್ ರಾಜ್ಕುಮಾರ್ ವಾಯ್ಸ್ ಅವ್ರದ್ದು ಸಾಂಗ್ ಅಂತೂ ತುಂಬ ಇಷ್ಟ. ಇನ್ನು ಮಕ್ಳಿಗೂ ಎಲ್ಲ ಸ್ನಾನ ಮಾಡಿ ಮಲಗಿಸ್ಬಿಟ್ಟಿದೆ. ಪೂಜೆ ಟೈಮ್ಗೆ ಎಲ್ಲರೂ ಕೂಡ ಎದ್ದರು, ಶನಿವಾರ ಆಗಿದ್ದರಿಂದ ಮಲಗಿಬಿಟ್ಟಿದ್ರು. ಇನ್ನು ಚಿಕ್ಕ ಮಗಳಿಗೆ ನಿದ್ದೆ ಜ್ಞಾನ ಇದ್ದರು ಅವಳು ಬಂದು ಆರತಿ ತಗೊಂಡು, ಇನ್ನು ದೊಡ್ಡವಳು ಪುಟ್ಟು ಪಾಪು ಅವನು ಕೂಡ ತಗೊಂಡ. ಇನ್ನು ಭಾನು ಕೂಡ ಮಲಗಿ ಎದ್ದಿದ್ಲು. ಇನ್ನು ನಂದು ಒಂದು ಪೂಜೆ ಕೆಲಸ ಈ ರೀತಿ ಮುಗೀತು. ಕೊನೆಯಲ್ಲಿ ನಾನು ಕೆಲವೊಂದೊಂದು ದೇವರಿಗೆ ಆದಂಥ ಮಂತ್ರಗಳನ್ನ ಬರಿತೀನಿ, ಹಾಗೆ ಅಷ್ಟೋತ್ತರಗಳನ್ನ ಪಠಿಸ್ತೀನಿ. ಆಗ ನನ್ನ ಮನಸ್ಸಿಗೆ ಸಮಾಧಾನ, ಖುಷಿ ಸಿಗುತ್ತೆ, ಪಾಸಿಟಿವ್ ಎನರ್ಜಿ ಸಿಗುತ್ತೆ, ಬೆಳಗ್ಗೆ ಬೇಗ ಎದ್ದೇಳಬೇಕು ಅನ್ನೋ ಉತ್ಸಾಹ ಸಿಗುತ್ತೆ, ಮನಸ್ಸಿಗೆ ಏನೋ ಒಂಥರ ಖುಷಿಯಾಗುತ್ತೆ. ಇನ್ನು ಎಲ್ಲ ಕೆಲಸ ಮುಗೀತು. ಹೀಗೆ ಸಪೋರ್ಟ್ ಮಾಡಿ ಯಾವಾಗಲೂ ನನಗೆ. Thank you so much.